ಇದು Vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ.
ಧರ್ಮನ ನಾವು ನಮ್ಮ ನಮಾಜ್ ಮಾಡೋಕ್ಕೆ, ಪ್ರಾರ್ಥನೆ ಮಾಡೋಕ್ಕೆ ನಮಗೆ ಗಲಾಟೆ ಇದು ಮಾಡಿದ್ರೆ ಅದು ನಮಗೂ ಪ್ರಾರ್ಥನೆಗೆ ಒಂಚೂರು ಅಡಚಣೆ ಆಗ್ತದೆ.
ಹಿಂದೂ ಸ್ಥಾನದಲ್ಲಿ ಹಿಂದೂಗಳ ಹಬ್ಬ ಮಾಡೋಕ್ಕೆ ಯಾವುದೇ ಕಂಡೀಷನ್ಗಳು ಇರಬಾರ್ದು. ನಾವೇನ್ ಮಾಡಬೇಕು ಅಂತೀವೋ ಅದಕ್ಕೆ ಸಪೋರ್ಟ್ ಮಾಡಬೇಕು.
ಎಲ್ಲ ಜನದ್ದು ಒಂದು ಸಾಮರಸ್ಯ ಇದ್ದು ಎಲ್ಲರೂ ಸೇರಿ ಮಾಡ್ತಾರೆ ಅಂತಂದ್ರೆ ಮಾಡ್ಬೋದು.
Nagamangalದಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದ ಪಥಸಂಚಲನ ನಡಿಗೆ. ಮುಂದಿನ ದಿನಗಳಲ್ಲಿ ನಡೆಯುವ ಗಣೇಶ ಮೂರ್ತಿ ವಿಸರ್ಜನಾ ಮಹೋತ್ಸವ ಮೆರವಣಿಗೆ ಹಾಗೂ ಈದ್ ಮಿಲಾದ್ ಹಬ್ಬಗಳ ಹಿನ್ನೆಲೆಯಲ್ಲಿ mandya ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿರವರ ನೇತೃತ್ವದಲ್ಲಿ ಆರಕ್ಷಕರ ಪಥ ಸಂಚಲನ ನಡೆಯಿತು. Nagamangala ಪಟ್ಟಣದ ಶ್ರೀ ಸೌಮ್ಯಕೇಶವ ಸ್ವಾಮಿ ದೇವಾಲಯದ ಮುಂಭಾಗದಿಂದ ಪ್ರಾರಂಭವಾದಂತಹ ಪಥ ಸಂಚಲನ ಪಟ್ಟಣದ ಮುಖ್ಯ ರಸ್ತೆಯೂ ಸೇರಿದಂತೆ ಮುಸ್ಲಿಂ ಹಾಗೂ ಹಿಂದೂ ಸಮುದಾಯಗಳ ಬೀದಿಗಳಲ್ಲಿ ನಡೆಯಿತು. ಹೌದು, ಕಳೆದ ವರ್ಷ 2024ರ ರಾತ್ರಿ ಸೆಪ್ಟೆಂಬರ್ 11ರಂದು Nagamangalada ಪಾಲಿಗೆ ಕರಾಳ ರಾತ್ರಿಯಾಗಿತ್ತು. ಗಣಪತಿ ಮೂರ್ತಿ ವಿಸರ್ಜನಾ ಮೆರವಣಿಗೆ ವೇಳೆ ಸಂಭವಿಸಿದ್ದ ಕೋಮು ಗಲಭೆಯಲ್ಲಿ ಕೋಟ್ಯಾಂತರ ರುಗಳ ಆಸ್ತಿಪಾಸ್ತಿಗಳು ಬೆಂಕಿಯ ಕೆನ್ನಾಲಿಗೆಯಲ್ಲಿ ಹಾನಿಯಾಗಿದ್ದವು. ಈ ಸಂಬಂಧ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ನಾಯಕರು ಭೇಟಿ ನೀಡಿದ್ರು. ಅಲ್ಲದೆ ಗಲಭೆಯನ್ನ ನಿಯಂತ್ರಿಸುವ ಸಲುವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ncheluvarayaswamy ರವರ ನೇತೃತ್ವದಲ್ಲಿ ಸಾರ್ವಜನಿಕ ಶಾಂತಿ ಸಭೆಯ ನಂತರ ಆಗಸ್ಟ್ 25ರಂದು ಶ್ರೀ ಕೋಟೆ ವಿದ್ಯಾಗಣಪತಿ ವಿಸರ್ಜನಾ ಮಹೋತ್ಸವ ಯಾವುದೇ ಅಹಿತಕರ ಘಟನೆಗೆ ಅವಕಾಶವಾಗದಂತೆ ವಿಜೃಂಭಣೆಯಿಂದ ನಡೆದಿತ್ತು. ಪುನಃ ಇಂತಹ ದುರ್ಘಟನೆಗಳು ಮರುಕಳಿಸದಂತೆ ಇದೇ ಆಗಸ್ಟ್ 19ರಂದು ಖಾಸಗಿ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದ್ದ ಸಾಮರಸ್ಯ ಸಭೆಯಲ್ಲಿ ಎರಡು ಕೋಮಿನ ಮುಖಂಡರ ಅಭಿಪ್ರಾಯ ಪಡೆಯುವ ಮೂಲಕ ಇದೇ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿರವರು ಶಾಂತಿ ಸೌಹಾರ್ದತೆಯ ಸಲಹೆಯೊಂದಿಗೆ ಕಾನೂನಿನ ಸೂಚನೆಯನ್ನ ನೀಡಿದರು.
ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ ಹೊಸದೇನು ಮಾಡೋದು ಬೇಡ. ಆಯ್ತು, ಹೊಸದು ಮಾಡ್ತಾರೆ ಅಂತಂದ್ರೆ ಅದಕ್ಕೆ ಪೂರಕವಾಗಿ ಎಲ್ಲ ಜನದ್ದು ಒಂದು ಸಾಮರಸ್ಯ ಇದ್ದು ಎಲ್ಲರೂ ಸೇರಿ ಮಾಡ್ತಾರಂತಂದ್ರೆ ಮಾಡ್ಬೋದು.
ಸೆಪ್ಟೆಂಬರ್ 4ರಂದು ಆಯೋಜಿಸಿರುವ ಸಾಮೂಹಿಕ ಗಣಪತಿ ಮೂರ್ತಿಗಳ ವಿಸರ್ಜನಾ ಮಹೋತ್ಸವ ಹಾಗೂ ಸೆಪ್ಟೆಂಬರ್ 5ರ ಈದ್ ಮಿಲಾದ್ ಆಚರಣೆ ಸಂಬಂಧ ಯಾವುದೇ ಅಹಿತಕರ ಘಟನೆಗೆ ಅವಕಾಶವಾಗದಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಈ ದಿನ ಸುಮಾರು 250ಕ್ಕೂ ಹೆಚ್ಚು ಪೊಲೀಸ್ ಹಾಗೂ ಹೋಂಗಾರ್ಡ್ಗಳ ರೂಟ್ ಮಾರ್ಚ್ ನಡೆಸಲಾಗಿದೆ ಎಂದು ಎಸ್ಪಿ ಮಲ್ಲಿಕಾರ್ಜುನ್ ರವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ಪೂರ್ವ ತಯಾರಿಯನ್ನು ನಾವು ಮಾಡಿಕೊಂಡಿದ್ದೀವಿ. ಮುಖ್ಯವಾಗಿ nagamangala ಪಟ್ಟಣದಲ್ಲಿ 9ನೇ ದಿನ ಸಾಮೂಹಿಕ ಗಣೇಶ ವಿಸರ್ಜನೆ ಮತ್ತು ದಿನಾಂಕ 5ನೇ ತಾರೀಕು ಈದ್ ಮಿಲಾದ್ ಹಬ್ಬ ಮತ್ತು ಅದರ ನಂತರದಲ್ಲಿ ಅನೇಕ ಗಣೇಶ ವಿಸರ್ಜನೆಗಳು ಈ ಒಂದು nagamangala ಪಟ್ಟಣದಲ್ಲಿ ನಡೀತಾ ಇರೋದ್ರಿಂದ ಅದಕ್ಕೆ ಪೊಲೀಸ್ ಇಲಾಖೆಯಿಂದ ಸೂಕ್ತ ಭದ್ರತೆ ಮತ್ತು ತಯಾರಿಯನ್ನು ನಾವು ಮಾಡಿಕೊಂಡಿದ್ದೀವಿ. ಅದರ ಒಂದು ಭಾಗವಾಗಿ ಇವತ್ತು nagamangala ಪಟ್ಟಣದಲ್ಲಿ ಸುಮಾರು 250ಕ್ಕೂ ಹೆಚ್ಚು ಜನ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಮತ್ತು ಹೋಮ್ಗಾರ್ಡ್ ಸಿಬ್ಬಂದಿಯವರು, KSRP, KDR ಪ್ಲಾಟೂನ್ಗಳು ಸೇರಿಕೊಂಡು ರೂಟ್ ಮಾರ್ಚನ್ನು ಮಾಡಿದ್ದೀವಿ. ಜನರಲ್ಲಿ ಒಂದು ವಿಶ್ವಾಸ ಮೂಡಿಸುವುದು ಮತ್ತು ಪೊಲೀಸ್ ಯಾವ ರೀತಿ ತಯಾರಿಯನ್ನು ಮಾಡಿಕೊಂಡಿದೆ ಮತ್ತು ಯಾವುದೇ ಒಂದು ಭಯ ಇಲ್ಲದೆ ತಮ್ಮ ಹಬ್ಬಗಳನ್ನು ಆಚರಣೆ ಮಾಡಲಿಕ್ಕೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಳ್ಳುವುದು ನಮ್ಮ ಇಲಾಖೆಯ ಜವಾಬ್ದಾರಿ. ಆ ಒಂದು ಉದ್ದೇಶದಿಂದ ಈ ಒಂದು ರೂಟ್ ಮಾರ್ಚನ್ನು ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಸಹಿತ ಇದೇ ರೀತಿ ರೂಟ್ ಮಾರ್ಚನ್ನು mandya ಜಿಲ್ಲೆಯ ಶ್ರೀರಂಗಪಟ್ಟಣ ಇರ್ಬೋದು, mandya ಇರ್ಬೋದು, ಅಲ್ಲಿ ಸಹಿತ ನಾವು ಮಾಡ್ತೀವಿ. ಒಟ್ಟಾರೆಯಾಗಿ ಈ ವರ್ಷದ ಗಣೇಶ ಹಬ್ಬದ ಸಂದರ್ಭದಲ್ಲಿ ಮತ್ತು ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ವಿ. ಅದಕ್ಕೆ ಸಾರ್ವಜನಿಕರು ಸಹಿತ ಸಹಕರಿಸ.
ಸುದ್ದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಮಾತನಾಡಿದ ಅವರು, ಕಳೆದ ವರ್ಷ ನಡೆದ ಘಟನೆಯಲ್ಲಿ 55 ಜನರನ್ನ ಬಂಧಿಸಲಾಗಿತ್ತು. 2 ಕೋಮಿನ 180 ಜನಗಳ ವಿರುದ್ಧ 24 ಪ್ರಕರಣಗಳು ದಾಖಲಾಗಿವೆ. ದೂರು ದಾಖಲಾಗಿರುವವರ ಮೇಲೆ ತೀವ್ರ ನಿಗಾ ಇಡಲಾಗಿದೆ. ಶಾಂತಿ ಕದಡುವ ನಿಟ್ಟಿನಲ್ಲಿ ಉತ್ತೇಜನ ನೀಡುವ ಮುನ್ಸೂಚನೆ ಕಂಡು ಬರುವವರ ವಿರುದ್ಧ ಮುಂಜಾಗ್ರತಾ ಕ್ರಮವಾಗಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಸಾಮರಸ್ಯದಿಂದ ಆಚರಿಸುವ ಸಂಭ್ರಮಾಚರಣೆಗೆ ಸಾರ್ವಜನಿಕರ ಸಹಕಾರ ಅತ್ಯಗತ್ಯ ಎಂದು ಹೇಳಿದರು.
ಗಲಾಟೆಗಿತ್ತು. ಆ ಒಂದು ಸಂದರ್ಭದಲ್ಲಿ ನಾವು 55 ಜನರನ್ನು ಅರೆಸ್ಟ್ ಮಾಡಿದ್ವಿ. ಒಟ್ಟು 24 ಪ್ರಕರಣಗಳನ್ನು ದಾಖಲು ಮಾಡಿತ್ತು. ಆ ಎಲ್ಲ ಪ್ರಕರಣಗಳಲ್ಲಿ ತನಿಖೆ ಮುಗಿದು ಈಗಾಗಲೇ ಚಾರ್ಜ್ ಶೀಟನ್ನು ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ವಿ. ಸುಮಾರು 189 ಜನದ ಮೇಲೆ ಪ್ರಕರಣಗಳು ದಾಖಲಾಗಿತ್ತು. ಆ ಎಲ್ಲ ಜನರ ಮೇಲೆ ನಾವು ಆ ಮುಂಜಾಗ್ರತಾ ಕ್ರಮವನ್ನು ಅನುಸರಿಸ್ತಾ ಇದ್ವಿ ಮತ್ತು ಅವರ ಮೇಲೆ ಒಂದು ಅವರು ಏನಾದರೂ ಮತ್ತೆ ಈ ಥರ ಹಬ್ಬದ ಸಂದರ್ಭದಲ್ಲಿ ಏನಾದರೂ ಅಹಿತಕರ ಘಟನೆ ನಡೆಸಲಿಕ್ಕೆ ಏನಾದರೂ ತಯಾರಿ ಮಾಡ್ತಾ ಇದ್ದರೆ ಅಂಥವ್ರ ಮೇಲೆ ನಾವು ಅವರ ಬೆಳವಣಿಗೆಗಳ ಮೇಲೆ, ಅವರ ಚಟುವಟಿಕೆಗಳ ಮೇಲೆ ನಾವು ಹದ್ದಿನ ಕಣ್ಣನ್ನು ಇಟ್ಟಿದ್ದೀವಿ. ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಂತೆ ನಮ್ಮ ಇಲಾಖೆಯಿಂದ ಎಲ್ಲ ರೀತಿಯಿಂದ ಕ್ರಮಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ.
ಈ ಸಂದರ್ಭ ASP Thimmaiah, DYSP Chaluvaraj, CPI Niranjan, ಪಟ್ಟಣ ಪೊಲೀಸ್ ಠಾಣೆಯ ಪಿಐ ಶಿವಕುಮಾರ್, ಪಿಎಸ್ಐಗಳಾದ ರಾಜೇಂದ್ರ, ರವಿಕುಮಾರ್ ಹಾಗೂ ಮಾರುತಿ ಉಪಸ್ಥಿತರಿದ್ದರು. ಒಟ್ಟಾರೆ ಆಚರಣೆ ಯಾವುದೇ ಇರಲಿ, ಕಳೆದ ದಿನಗಳ ಕಹಿ ನೆನಪುಗಳು ಮರುಕಳಿಸದಂತೆ ಸರ್ವ ಜನಾಂಗದ ಶಾಂತಿಯ ತೋಟದಂತಿರಲಿ ನಮ್ಮ nagamangala ಎಂಬುದೇ ನಿಮ್ಮ vnewskannada ಸುದ್ದಿವಾಹಿನಿಯ ಆಶಯವಾಗಿದೆ.